ಇದು ಎರಡು ಅಂತ ಈ ತರ ಈ ತರ ಸಂದರ್ಭದಲ್ಲಿ ಅವ್ರು ಯಾಕೆ ಕಳಿಸಬೇಕು ಮೊದ್ಲೇ ಕರಿಬೋದಾಗಿತ್ತಲ್ಲ ಓಪನ್ ಆಗಿ ಒಂದು ಎನ್ ವೇ ಇಟ್ಸ್ ಲೆಫ್ಟ್ ಐ ನಾಟ್ ಗೋಯಿಂಗ್ ಟು ಕಮೆಂಟ್ ಒಂದು ವ್ಯವಸ್ಥೆಯಲ್ಲಿ ಜನ ಹೋಗ್ಬೇಕಂತಂದ್ರೆ ಸುಮ್ ಸುಮ್ನೆ ನಾವು ಲ್ಯಾಂಡ್ ಕೊಡ್ತೀವಿ ಅಂತ ಹೇಳಿ ಹೋಗೋದಲ್ಲ ಜನ ಅಲ್ಲಿ ಮ್ಯಾನ್ ಪವರ್ ಬೇಕು ಅಲ್ಲಿರ್ತಕ್ಕಂಥ ಟೆಕ್ನಿಕಲ್ ಎಕ್ಸ್ಪರ್ಟಿಸ್ ಬೇಕು ವಿಚ್ ಐ ಡೋಂಟ್ ಸೇ ಇಟ್ ಇಸ್ ನಾಟ್ ದರ್ ಇನ್ ತೆಲಂಗಾಣ ಸೊ ಇಟ್ ಇಸ್ ನಾಟ್ ದಟ್ ಮೀನ್ ದಟ್ ಕರ್ನಾಟಕ ಇಸ್ ನಾಟ್ ಕಾಂಪನ್ಸೇಟ್ ಅಂಡ್ ಗಿವ್ ಟು ಅದರ್ ಪೀಪಲ್ ಡೆಫಿನೆಟ್ಲಿ ಕರ್ನಾಟಕ ಇನ್ ಇಟ್ಸ್ ವಿಸ್ಡಮ್ ಲಾಸ್ಟ್ ಫೈವ್ ಡಿಕೆಟ್ಸ್ ವಿನ್ ನಂಬರ್ ಒನ್ ಇನ್ ಜಿಡಿಪಿ ಲಾಸ್ಟ್ ಫೈವ್ ಡಿಕೆಟ್ ಲಾಸ್ ಫಿಫ್ಟಿ ಇಯರ್ಸ್ ಲೈಕ್ ವೈಸ್ ನಾಟ್ ಟ್ರೈ ಟು ಯು ನೋ ಸ್ಪೀಕ್ ಆಂಟ್ ಎನ ಅದರ್ ಸ್ಟೇಟ್ ವಿ ವಿಲ್ ಫೈನ್ ಅ ಸೊಲ್ಯೂಷನ್ ಸಿನ್ಸ್ ದ ಫಾರ್ಮರ್ ಹ್ಯಾಡ್ ಗೊಡ್ ಅ ಸ್ಟ್ರಾಂಗ್ ಒಪಿನಿಯನ್ ದಿಸ್ ಲ್ಯಾಂಡ್ ಶುಡ್ ನಾಟ್ ಬಿ ಗೇಬಲ್ ಟು ಇಂಡಸ್ಟ್ರೀಸ್ ಫಾರ್ ವಿಚ್ ದ ಗೋರ್ಮೆಂಟ್ ಸೇಮ್ ಹಿಮಸೆಲ್ ಆಸ್ ಅಗ್ರೀಡ್ ಅಂಡ್ ವಿ ವಾಲಂಟರ್ಲಿ ಟೋಲ್ಡ್ ಇಫ್ ಎನ ಫಾರ್ಮಾರ್ಮರ್ ಒನ್ಸ್ ಟು ಗೇಬಲ್ಯಾಂಡ್ ಯು ಕ್ಯಾನ್ ಗಿವ್ ಇಟ್ ಡಸೆಂಟ್ ಮೀನ್ ದಟ್ ದ ಪ್ರಾಜೆಕ್ಟ್ ಇಸ್ ಕ್ರಾಪ್ಡ್ ಐದರ್ವೆ ಬೇರೆ ಎಲ್ಲರೂ ಒಂದು ಜಾಗದಲ್ಲಿ ನಮ್ ಇಂಡಸ್ಟ್ರಿಲ್ ಡಿಪಾರ್ಟ್ಮೆಂಟ್ ನಮ್ಮ ಐ ಟಿ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ಗಳು ಇಬ್ಬರು ಪ್ರೊ ಆಕ್ಟಿವ್ ಇದ್ದಾರೆ ಬೇರೆ ಒಂದು ಯಾಕ ಜಾಗದಲ್ಲಿ ಎಲ್ಲೋ ಲ್ಯಾಂಡ್ ಹುಡ್ಕೊಡತಕ್ಕಂಥದ್ದಾಗ್ತದೆ ಇದೇನೋ ಸಮಯ ಒಂದು ಫೀಟ್ ಮಾಡಿದ ಇಶ್ಯೂ ಅಂತ ಯಾಕಂದ್ರೆ ಮಾಡಬಾರದು ಯು ಶುಡ್ಕೀಮ್ ವೈ ಡಿಮ್ ನಾವು ಯಾರು ಅವ್ರು ಮಿನಿಸ್ಟರ್ ಟ್ವೀಟ್ ಮಾಡಿದ್ದಾರೆ ಈ ದಿವ್ಸ ಈಗ ಯಾಕೆ ಈಗ ಟ್ವೀಟ್ ಮಾಡ್ತಾ ಜಸ್ಟ್ ಬಿಕಾಸ್ ವಿರ್ ಗಿವಿಂಗ್ ಬ್ಯಾಕ್ ಲ್ಯಾಂಡ್ ಟು ದ ಫಾರ್ಮರ್ಸ್ ಇಸ್ ಇಶ್ಯೂ ಏನ್ ಟ್ವೀಟ್ ಮಾಡೋ ಕಾರಣ ಏನು ಇಲ್ಲಿ ನಾವು ಸಿಎಂ ನಾವು ಲ್ಯಾಂಡ್ ಫಾರ್ಮರ್ಸಿಗೆ ಕೊಡಲ್ಲ ಫಾರ್ಮರ್ಸಿಗೆ ವಾಪಸ್ ಕೊಡ್ತೀವಿ ಅಂದ ತಕ್ಷಣ ಟ್ವೀಟ್ ಮಾಡ್ಬಿಡ್ಬೇಕಾ ಇದು ಇದು ಸ್ಪೋಟಿವ್ ಆಗಿರ್ತಕ್ಕಂಥ ಇಶ್ಯೂ ಇದು ಎರಡನೇ ಸಲ ಸರ್ ಮಾಡ್ತಾ ಇರೋದು ಆ ತರ ಮಾಡಿದ ತಕ್ಷಣ ಡೆವಲಪ್ಮೆಂಟ್ ಇಟ್ಸ್ ಗುಡ್ ಲಕ್ ಟೈಮ್ ನಾವೇನ್ ಹೇಳಕ್ಕಾಗುತ್ತೆ ಚಂದ್ರಬಾಬು ನಾಯ್ಡು ಲಕ್ಷ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಈಗ ಆಂಧ್ರದ ವ್ಯವಸ್ಥೆ ಏನಿದೆ ನಿಮಗೆ ಗೊತ್ತಿದೆ ಅಲ್ವಾ ಸೊ ಅದ್ರ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡೋದ್ ಬೇಡ ಅವ್ರು ಏನ್ ಟ್ವೀಟ್ ಮಾಡ್ತಕ್ಕಂಥ ಉದ್ದೇಶ ಏನಿದೆ ಅಂತಂದ್ರೆ ನಾವು ಜಸ್ಟ್ ರೈತರು ಲ್ಯಾಂಡ್ ವಾಪಸ್ ಕೊಟ್ಟು ನಿಮ್ಮತ್ರ ಲ್ಯಾಂಡ್ ಇದ್ರು ಯಾಕೆ ಬರಲ್ಲ ಯಾಕೆ ಟ್ವೀಟ್ ಮಾಡಲಿ ಈಗ ಯಾಕೆ ಮಾಡ್ತಾ ಇದ್ದೀರಿ ಇಟ್ಸ್ ಅ ವೆರಿ ಅನ್ಟೈಮ್ಲಿ ರಾಂಗ್ಲಿ ಟ್ರೈ ಟು ಪ್ರೂವ್ ದಟ್ ಜಸ್ಟ್ ಬಿಕಾಸ್ ಆರ್ ಗಿವಿಂಗ್ ಲ್ಯಾಂಡ್ ಪೀಪಲ್ ವಿಲ್ ಕಮ್ ಅಂಗನ ಛತ್ತೀಸ್ಗಢ ಇದೆ ಎಲ್ಲ ಕಡೆ ಲ್ಯಾಂಡ್ ಇದೆ ಸೊ ಪೀಪಲ್ ಚೂಸ್ ವೇರ್ ವೇರ್ ಟು ಗೋ ವೇರ್ ನಾಟ್ ಟು ಗೋ ಬಟ್ ಆಸ್ ಪರ್ ದ ದ ಲ್ಯಾಂಡ್ ದ ಆಲ್ಟರ್ನೇಟಿವ್ ಲ್ಯಾಂಡ್ ಡೆಫಿನೆಟ್ಲಿ ನಮ್ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ಎರಡು ಮಿನಿಸ್ಟರ್ಗಳು ಯಾರು ಪ್ರಿಯಾಂಕ್ ಅರ್ಗೆ ಅವರು ಅಂಡ್ ಆಸ್ ವೆಲ್ ಎಸ್ ದಿ ನಮ್ಮ ಎಂ ಬಿ ಪಾಟೀಲ್ ಅವರು ಡೆಫಿನೆಟ್ಲಿ ಆರ್ ಹೆಡ್ಡಿಂಗ್ ದೋಸ್ ಡಿಪಾರ್ಟ್ಮೆಂಟ್ಸ್ ದ ಲ್ಯಾಂಡ್ ವಿಲ್ ಬಿ ಟು ಟೂಸ್